ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks Sk YouTube ಚಾನಲ್ಗೆ ಸ್ವಾಗತ. ಬನ್ನಿ, ಇದು ಆರನೇ ತರಗತಿಯ ಸಮಾಜ ವಿಜ್ಞಾನ ಅಧ್ಯಾಯ ಹದಿನಾರು, ಭಾರತೀಯ ವೈಚಾರಿಕತೆ ಹಾಗೂ ಭಕ್ತಿ ಪಂಥ ಅಂತೇಳಿ ನಿಮ್ಗೆ ಅಭ್ಯಾಸ ಪಾಠ ಇದೆ. ಈ ಪಾಠದ ಅಭ್ಯಾಸ ಪ್ರಶ್ನೆಗಳನ್ನ ಏನು ಮಾಡೋಣಪ್ಪ ಅಂದ್ರೆ ಡಿಸ್ಕಸ್ ಮಾಡೋಣ್ರಿ. ಈಗಾಗಲೇ ಎಲ್ಲವೂ ಅಭ್ಯಾಸ ಪಾಠಗಳೇನಾಗಿದಾವಪ್ಪ ಅಂದ್ರೆ ಅಪ್ಲೋಡ್ ಆಗಿದಾವೆ. ಎಲ್ಲವೂ ಕೂಡ ನಿಮ್ಗೆ ಸರಿಯಾಗಿ ಸಿಗ್ಬೇಕಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಪ್ಲೇಲಿಸ್ಟ್ ಒಳಗಡೆ ಎಲ್ಲ ಪಾಠಗಳೇನಾಗ್ತಾವಪ್ಪ ಅಂದ್ರೆ ಸಿಗ್ತವೆ. ಹಾಗಾದ್ರೆ ಬನ್ನಿ, ಫಸ್ಟ್ ಕ್ವಶನ್ಸ್ ಏನಿದೆ ಅಂತೇಳಿ ನೋಡ್ಕೊತ ಬರೋಣ್ರಿ. ಗುರು ನಾನಕರ ಹಾಡುಗಳನ್ನ ಡ್ಯಾಶ್ ಎಂದು ಕರೀತಿದ್ರು ಅಂತ ಕ್ವಶನ್ಸ್ ಇದೆ. ಹಾಗಾದ್ರೆ ಗುರು ನಾನಕರ ಹಾಡುಗಳನ್ನ ಜಪಜಿಗಳು ಅಂತೇಳಿ ಏನ್ ಮಾಡ್ತಾ ಇದ್ರಪ್ಪ ಅಂದ್ರೆ ಕರಿತಾ ಇದ್ರು. ಸಿಖ್ಖರ ಪವಿತ್ರ ಗ್ರಂಥ ಯಾವುದು ಅಂತ ಕ್ವಶನ್ಸ್ ಇದೆ. ಸಿಖ್ಖರ ಪವಿತ್ರ ಪವಿತ್ರ ಗ್ರಂಥ ಗುರು ಗ್ರಂಥ ಸಾಹಿಬ. ರಾಮಾನುಜಾಚಾರ್ಯರು ಡ್ಯಾಶ್ ಎಂಬಲ್ಲಿ ಜನಿಸಿದ್ರು ಅಂತ ಕ್ವಶನ್ಸ್ ಇದೆ. ಇವರು ಚೆನ್ನೈ ಸಮೀಪದ ಪೆರಂಬದೂರಿನಲ್ಲಿ ಜನಿಸಿದರು. ಕಲಿಯುಗದ ರಾಧೆ ಎಂದು ಡ್ಯಾಶರನ್ನು ಕರೆಯುತ್ತಾರೆ ಅಂತ ಕ್ವಶನ್ಸ್ ಇದೆ. ಕಲಿಯುಗದ ರಾಧೆ ಎಂದು ಮೀರಾಬಾಯಿಯನ್ನ ಕರೀತಾರೆ. ಇನ್ನ ಒನ್ ಮಾರ್ಕ್ಸಿನ ಕ್ವಶನ್ಸ್ಗಳು ಅಥವಾ ಶಂಕರಾಚಾರ್ಯರು ಮಾಡಿದ ಸುಧಾರಣೆಗಳು ಯಾವುವು ಅಂತ ಕ್ವಶನ್ಸ್ ಇದೆ. ಶಂಕರರು ಅಂದಿನ ಕಾಲದ ಹಿಂದೂ ಸಮಾಜದಲ್ಲಿ ಹಲವಾರು ಸುಧಾರಣೆಗಳನ್ನು ತಂದು ಜನರನ್ನು ಜ್ಞಾನ ಮಾರ್ಗದಲ್ಲಿ ನಡೆಸಿದವರು. ಅದ್ವೈತ ಅದು ಅದ್ವೈತ ಸಿದ್ಧಾಂತದ ಮೂಲಕ ಮನುಕುಲವೆಲ್ಲ ಒಂದೇ, ಇಲ್ಲಿ ಎಲ್ಲರೂ ಸಮಾನರು ಎನ್ನುವ ತತ್ವವನ್ನು ಸಾರಿದರು. ಜಾತಿಗಳ ಹೆಸರಿನಲ್ಲಾಗುತ್ತಿದ್ದ ಘರ್ಷಣೆಯನ್ನು ತಡೆಯುವ ಮೂಲಕ ಸಮಾಜ ಸುಧಾರಕ ಎನಿಸಿಕೊಂಡವರು. ಶಂಕರರು ಬದ್ರಿನಾಥ, ದ್ವಾರಕೆ, ಪುರಿಯದು ಪುರಿ ಮತ್ತು ಶೃಂಗೇರಿಗಳಲ್ಲಿ ಪೀಠಗಳನ್ನು ಏನು ಮಾಡಿದ್ರಪ್ಪ ಅಂದ್ರೆ ಸ್ಥಾಪಿಸಿದರು. ಬಸವೇಶ್ವರರ ಚಿಂತನೆಗಳು ಯಾವುವು ಅಂತ ಕ್ವಶನ್ಸ್ ಇದೆ. ಬಸವ ಬಸವಣ್ಣರು ಜಾತಿರಹಿತ ಮತ್ತು ವರ್ಗರಹಿತ ಸಮಾಜ ನಿರ್ಮಾಣಕ್ಕೆ ಪಣತೊಟ್ಟವರು. ಕಾಯಕವೇ ಕೈಲಾಸ ಇದು ಅವರ ಮುಖ್ಯ ಬೋಧನೆಯಾಗಿತ್ತು. ಬಸವಣ್ಣರು ಜಾತೀಯತೆ, ಮೂರ್ತಿ ಪೂಜೆ, ಯಜ್ಞಗಳನ್ನು ಖಂಡಿಸಿದವರು. ದೇಹವೇ ದೇಗುಲ ಎಂದವರು. ತಾಯಿಯನ್ನ ತಾಯಿಯೇ ಸರ್ವಸ್ವ ಎಂಬ ಅವರ ಮಾತು ಸ್ತ್ರೀಯರಿಗೆ ಆತ್ಮವಿಶ್ವಾಸ ನೀಡಿತು. ಬಸವೇಶ್ವರರ ಸಾವಿರಕ್ಕೂ ಹೆಚ್ಚಿನ ವಚನಗಳನ್ನು ಮಾಡಿದರಪ್ಪ ಅಂದ್ರೆ ರಚಿಸಿದವರು. ವಚನ ಸಾಹಿತ್ಯದ ಮಹತ್ವವೇನು? ಕೆಲವು ವಚನಕಾರರನ್ನ ಹೆಸರಿಸಿ ಅಂತ ಕ್ವಶನ್ಸ್ ಇದೆ. ವಚನ ಸಾಹಿತ್ಯ ಒಂದು ವಿಶಿಷ್ಟ ಸಾಹಿತ್ಯ ಪ್ರಕಾರವಾಗಿದೆ. ವಚನಗಳು ಗದ್ಯದಂತೆ ಓದಲು, ಪದ್ಯದಂತೆ ಹಾಡಲು ಬರುವ ಸಾಹಿತ್ಯ. ಈ ವಚನ ಸಾಹಿತ್ಯದಲ್ಲಿ ಎಲ್ಲಾ ಜಾತಿ ವರ್ಗಗಳಿಗೆ ಸೇರಿದವರಾಗಿದ್ದರು. ಅವರ ಚಿಂತನೆ ಸಮಾಜವನ್ನು ಸುಧಾರಣೆ ಮಾಡುವುದಾಗಿತ್ತು. ಜೇಡರ ದಾಸಿಮಯ್ಯ, ಅಲ್ಲಮಪ್ರಭು, ಚನ್ನಬಸವಣ್ಣ, ಬಸವೇಶ್ವರರು, ಅಕ್ಕಮಹಾದೇವಿ, ಮುಕ್ತಾಯಕ್ಕ ಇನ್ನೂ ಅನೇಕ ವಚನಕಾರರು ಏನಾಗ್ತಾರಪ್ಪ ಅಂದ್ರೆ ಅವಾಗಿನ ಕಾಲದಲ್ಲಿ ಕಂಡು ಬರ್ತಾರೆ. ಭಕ್ತಿ ಸಂತರು ಏನನ್ನು ಬೋಧಿಸಿದರು ಅಂತ ಕ್ವಶನ್ಸ್ ಇದೆ. ಭಕ್ತಿ ಸಂತರು ಭಕ್ತಿ ಮಾರ್ಗವನ್ನು ಬೋಧಿಸಿದರು. ದೇವರ ದಯೆಯನ್ನು ಗಳಿಸಲು ಭಕ್ತಿಯ ದಾರಿ ಎಂದು ನಂಬಿದವರು.
ಭಾರತದ ಪ್ರಮುಖ ಸೂಫಿ ಸಂತರು ಯಾರು ಅಂತ ಕ್ವಶನ್ಸ್ ಇದೆ. ಭಾರತದ ಪ್ರಮುಖ ಸೂಫಿ ಸಂತರು ನಿಜಾಮುದ್ದೀನ್ ಔಲಿಯಾ. ಭಕ್ತಿ ಪಂಥದ ಪರಿಣಾಮವನ್ನು ಹೇಳಿರಿ ಅಂತ ಕ್ವಶನ್ಸ್ ಇದೆ. ಭಕ್ತಿ ಪಂಥದ ಪ್ರಮುಖ ಪರಿಣಾಮ ಭಕ್ತಿ ಸಂತರು ಹಿಂದೂ ಮುಸ್ಲಿಂ ಸಾಮರಸ್ಯ ಸಾಧಿಸುವಲ್ಲಿ ಕಾರಣರಾದವರು. ಭಕ್ತಿ ಸಂತರು ಜನರಾಡುವ ಸ್ಥಳೀಯ ಭಾಷೆಯಲ್ಲಿ ಸಾಹಿತ್ಯ ರಚನೆ ಮಾಡಿದರು. ಇದರಿಂದಾಗಿ ಭಾರತೀಯ ಭಾಷೆಗಳು ಶ್ರೀಮಂತಗೊಂಡವು. ಬಂದೇ ನವಾಜ್ ದರ್ಗಾ ಎಲ್ಲಿದೆ ಅಂತ ಕ್ವಶನ್ಸ್ ಇದೆ. ಬಂದೇ ನವಾಜ್ ದರ್ಗಾ ಕಲಬುರಗಿಯಲ್ಲಿ ಕಂಡುಬರುತ್ತದೆ. ತುಳಸಿದಾಸರ ಪ್ರಸಿದ್ಧ ಕಾವ್ಯ ಯಾವುದು ಅಂತ ಕ್ವಶನ್ಸ್ ಇದೆ. ತುಳಸಿದಾಸರ ಪ್ರಸಿದ್ಧ ಕಾವ್ಯ ರಾಮಚರಿತ ಮಾನಸ. ಗುರು ನಾನಕರ ಪ್ರಸಿದ್ಧ ಹೇಳಿಕೆ ಯಾವುದು ಅಂತ ಕ್ವಶನ್ಸ್ ಇದೆ. ನನಗೆ ಒಂದು ಲಕ್ಷ ನಾಲಿ ನಾಲಿಗೆಗಳಿದ್ದರೂ ಆ ಎಲ್ಲ ನಾಲಿಗೆಗಳಿಂದಲೂ ಒಬ್ಬನೇ ದೇವನನ್ನು ಸ್ಮರಿಸುತ್ತಾನೆ ಎಂಬುದಾಗಿ ಗುರು ನಾನಕ್ ಅವರು ಹೇಳ್ತಾರೆ. ಇನ್ನು ಭಕ್ತಿ ಪಂಥದ ಸಾರವೇನು ಅಂತ ಕ್ವಶನ್ಸ್ ಇದೆ. ಭಕ್ತಿ ಪಂಥವು ಮೇಲು ಕೀಳು ಎಂಬ ಭೇದ ಭಾವವನ್ನು ಖಂಡಿಸಿತು, ಸಮಾನತೆಯನ್ನು ಸಾರಿಸಿತು. ಭಕ್ತಿ ಸಂತರು ಕಂದಾಚಾರವನ್ನು ವಿರೋಧಿಸಿ ಅದನ್ನು ಖಂಡಿಸಿದರು. ಸೂಫಿ ಸಂತರು ಧರ್ಮವೆಂದರೆ ಪ್ರೇಮ ಹಾಗೂ ಮಾನವ ಸೇವೆ ಎಂದು ಸಾರಿದರು. ದೇವನೊಬ್ಬನೇ ಇರುವನಲ್ಲದೆ ಹಲವರಿಲ್ಲವೆಂದು ನುಡಿದವರು. ಸಂತರು ಜನರ ಹೃದಯವನ್ನು ಬೆಸೆಯುವ ಕಾರ್ಯ ಮಾಡಿದರು. ಭಕ್ತಿ ಸಂತರ ಬೋಧನೆಗಳ ಪ್ರಸ್ತುತತೆ. ಭಕ್ತಿ ಸಂತರು ಮೇಲು ಕೀಳು ಎಂಬ ಭೇದ ಭಾವವನ್ನು ಖಂಡಿಸಿ ಸಮಾನತೆಯನ್ನು ಸಾರಿದವರು. ಭಕ್ತಿ ಸಂತರು ಹಿಂದೂ ಮುಸ್ಲಿಂ ಸಾಮರಸ್ಯ ಸಾಧಿಸುವಲ್ಲಿ ಕಾರಣರಾದವರು. ಭಕ್ತಿ ಸಂತರು ಜನರ ಹೃದಯವನ್ನು ಬೆಸೆಯುವ ಕಾರ್ಯ ಮಾಡಿದವರು. ಭಕ್ತಿ ಸಂತರು ಸ್ಥಳೀಯ ಭಾಷೆಯಲ್ಲಿ ಸಾಹಿತ್ಯ ರಚನೆ ಮಾಡಿದವರು. ಇದರಿಂದಾಗಿ ಭಾರತೀಯ ಭಾಷೆಗಳು ಶ್ರೀಮಂತಗೊಂಡವು. ಅವರ ಬೋಧನೆಗಳು ಎಲ್ಲ ಜನರಿಗೆ ತಿಳಿದವು. ಇನ್ನು ಸಮಾಜ ಸುಧಾರಕರಿಂದ ಆದ ಬದಲಾವಣೆಗಳನ್ನು ಗುಂಪಿನಲ್ಲಿ ಚರ್ಚಿಸಿ ಅಂತ ಪ್ರಶ್ನೆ ಇದೆ ನಿಮ್ಗೆ. ಸಮಾಜ ಸುಧಾರಕರಿಂದ ಸಮಾಜದಲ್ಲಿ ಹಲವಾರು ಸುಧಾರಣೆಗಳನ್ನು ಜನರು ಕಂಡುಕೊಂಡರು. ಅದರಲ್ಲಿ ಜ್ಞಾನ ಮಾರ್ಗ, ಭಕ್ತಿ ಮಾರ್ಗ ಕೂಡ ಪ್ರಮುಖವಾದವು. ಎಲ್ಲ ಸಮಾಜ ಸುಧಾರಕರು ಭಕ್ತಿಯೇ ಪ್ರಮುಖ ಎಂದು ಹೇಳಿದಾಗ ಎಲ್ಲ ಸಮಾಜದ ಜನರು ಅಳವಡಿಸಿಕೊಂಡರು. ಸಮಾಜ ಸುಧಾರಕರಿಂದ ಅನೇಕ ಅನಿಷ್ಟ ಪದ್ಧತಿಗಳು ಜನರಿಂದ ದೂರಾದವು. ಸಮಾಜ ಸುಧಾರಕರಿಂದ ಹೆಣ್ಣು ಮಕ್ಕಳಿಗೆ ಸಮಾಜದಲ್ಲಿ ಗೌರವ ಸ್ಥಾನ ಸಿಗುವಂತಾಯಿತು. ಕಾಯಕವೇ ಕೈಲಾಸ ಎಂಬುದು ಜನರು ತಿಳಿದುಕೊಂಡವರು. ಸಮಾಜ ಸುಧಾರಕರಿಂದ ವಚನ ಸಾಹಿತ್ಯ ಚಳುವಳಿ ಏನಾಗ್ತಪ್ಪ ಅಂದ್ರೆ ಭಾಷೆಗಳು ಏನಾಗ್ತಪ್ಪ ಅಂದ್ರೆ ಶ್ರೀಮಂತಗೊಂಡವು. ಜನರು ಪ್ರೀತಿ ವಿಶ್ವಾಸದಿಂದ ಬದುಕುವುದನ್ನು ಈ ಸಮಾಜ ಸುಧಾರಕರಿಂದ ಕಲಿತುಕೊಂಡರು. ಎಷ್ಟು ನಿಮಗೆ ಅಭ್ಯಾಸ ಪ್ರಶ್ನೆಗಳು ಈ ಪಾಠದಲ್ಲಿ ಕೇಳಿದರೆ. ಇನ್ನು ಮುಂದಿನ ಅಧ್ಯಾಯನ ನಾ ಇನ್ನೊಂದು ವಿಡಿಯೋದಲ್ಲಿ ಏನು ಮಾಡ್ತೀನಪ್ಪ ಅಂದ್ರೆ ಅಪ್ಲೋಡ್ ಮಾಡಿರ್ತೀನಿ ನೆಕ್ಸ್ಟ್ ಪಾಠಗಳನ್ನು. ಆಲ್ಮೋಸ್ಟ್ ಎಲ್ಲ ಪಾಠಗಳು ಕಂಪ್ಲೀಟ್ ಆಗಿದ್ದಾವೆ. ಎಲ್ಲವೂ ನಿಮ್ಗೆ ಸೀರಿಯಲ್ ಆಗಿ ಸಿಗ್ಬೇಕಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಪ್ಲೇಲಿಸ್ಟ್ ಒಳಗಡೆ ನಿಮ್ಗೆಲ್ಲವೂ ಏನಾಗ್ತಪ್ಪ ಅಂದ್ರೆ ಸೀರಿಯಲ್ ಆಗಿ ವಿಡಿಯೋಗಳು ಸಿಗ್ತಾವೆ. ಧನ್ಯವಾದ.